ಇಲ್ಲಿ ಬಂದು ನಿಮ್ಮ ಒಂದು ಇದರಲ್ಲಿ ತಗೊಂಡಾಗ ತಲೆನೋವು ಕಡಿಮೆ ಆಗಿದೆ, ಪರವಾಗಿಲ್ಲ. ಬಟ್ ನನ್ನಲ್ಲಿರ್ತಕ್ಕಂಥ ಸ್ಟ್ರೆಸ್ ಆಗ್ಬೋದು, ಮತ್ತೊಂದಾಗ್ಬೋದು, ಇಮ್ಯುನಿಟಿ ಪವರು ಮತ್ತು ವೆಯ್ಟ್ ಲಾಸು ಎಲ್ಲ ಪರವಾಗಿಲ್ಲ ಆಗ್ತಾಯಿದೆ.
ಡಯಟ್ ಹೇಳ್ಕೊಟ್ಟಿರೋದು ಅನುಸರಿಸ್ತಾ ಇದ್ದೀರಾ?
ಡಯಟ್ ಎಲ್ಲ ಅನುಸರಿಸ್ತಾ ಇದ್ದೀನಿ.
ಮತ್ತು ಮುದ್ರೆಗಳು?
ಮುದ್ರೆಗಳು ಮಾಡ್ತಾಯಿದ್ದೀನಿ. ಅರ್ಧ ಅರ್ಧ ಗಂಟೆ ಮಾಡ್ತಾಯಿದ್ದೀನಿ.
ಈಗ ಎಷ್ಟು, ಮೂರನೇ ಸಲ ಅಲ್ವಾ ಇವತ್ತಿಗೆ?
ಇವತ್ತಿಗೆ ನಾಲ್ಕನೇ ಸಲ ಸರ್,
4.
ನಾಲ್ಕನೇ ಸಲ, ಹಾಂ.
ನಾಲ್ಕನೇ ಸಲ. ಒಂದು 15 ಡೇಸ್ ಆಗ
ಎಷ್ಟು ಪರ್ಸೆಂಟ್ ಇಂಪ್ರೂವ್ ಆಗಿದೆ ನಿಮಗೆ?
ನನಗೆ ತಲೆನೋವು ಆ್ಯಕ್ಚುಲಿ ಇನ್ನೂ ಬಂದಿಲ್ಲ ಸರ್.
ಮೊದಲು ಎಷ್ಟು ದಿನಕ್ಕೆ ಒಂದು ಸಲ
ಅದು
ಬಂದೇ ಇಲ್ಲ.
ಬರ್ತಿತ್ತು?
ಮೊದಲು ಬರ್ತಾ ಇತ್ತು. ನಾನು ಡೈಲಿ ಹೇಳಿದ್ನಲ್ಲ, 20 ಟ್ಯಾಬ್ಲೆಟ್ಸ್ ನಾನು ತೊಗೊಳ್ತಾ ಇದ್ದದ್ದು. ತುಂಬ ಎಲ್ಲ ಕಡೆಯೂ ತೋರಿಸಿದ್ದೆ, NH ಕೂಡ ತೋರಿಸಿದ್ದೆ, ಮಂಡ್ಯ ಅಂತೂ ಎಲ್ಲ ಹಾಸ್ಪಿಟ್ಲು ಆಯಿತು.
ಹ್ಞೂ.
ಈಗ ಮೈಗ್ರೇನ್ಗೆ ಲಾಸ್ಟ್ ಟ್ರೀಟ್ಮೆಂಟು MRI ಮಾಡಿಸಿ ಅಂತ ಹೇಳಿದರು, ಪ್ರಾಬ್ಲಮ್ ಏನಿದೆ ತಿಳ್ಕೊಳ್ಳೋಣ ಅಂದ್ಬಿಟ್ಟು. ಬಟ್ ಅದನ್ನು ಬೇಡ, ನೋಡೋಣ ಇಲ್ಲೂ ತಗೊಂಡು ಆಮೇಲೆ ಬೇಕಾದರೆ ಕ್ಯೂರ್ ಆಗಲಿಲ್ಲ ಅಂತ ಒಂದು ಪಕ್ಷದಲ್ಲಿ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಇಲ್ಲೇ ನನಗೆ ರಿಲೀಫ್ ಅನಿಸಿದೆ, ಹಾಗಾಗಿ ಏನೂ ತೊಂದರೆ ಇಲ್ಲ. ಈ ಒಂದು ಟ್ರೀಟ್ಮೆಂಟನ್ನು ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. Thank you sir.
Okay, ಹ್ಞೂ.
ಸರ್ ನಮಸ್ತೆ, ನಾವು ಮಂಡ್ಯದಿಂದ ಬಂದಿರುವಂಥದ್ದು. ಗೋಘೃತಾಮೃತ ನೀವು ಕಳಿಸ್ದಾಗೆಲ್ಲ ನಾನು ನೋಡ್ತಾ ಇದ್ನಲ್ಲ, ಅದನ್ನು ಕೇಳ್ತಾನೆ ಇದ್ದೆ, ಇದು ಏನಿದೆ ಇದು ಅನ್ನೋ ಕ್ಯೂರಿಯಾಸಿಟಿ ಇತ್ತು ನನಗೆ. ಎಲ್ಲವೂ ಕೂಡ ನಿವಾರಣೆ ಆಗುತ್ತಾ ಇದರಿಂದ ಅನ್ನೋ ಒಂದು ಮನಸ್ಥಿತಿ ನನಗಿತ್ತು. ಅಷ್ಟರೊಳಗೆ ನಮ್ಮ ಸ್ನೇಹಿತರಾದಂಥ ಅಂಬಿಕಾ ಮೇಡಮ್ ಕೂಡ ಹೇಳಿದ್ರು, ನನಗೆ ತುಂಬ ತಲೆನೋವಿದೆ ಅಂತ. ಒಂದು ಸಂಜೆ ಮಾತಾಡಬೇಕಾದ್ರೆ, ಫೋನ್ ಮಾಡಿ ಮಾತಾಡಬೇಕಾದ್ರೆ ಹೇಳಿದ್ರು, ಸಾಯುವಂತಹ ತಲೆನೋವಿದೆ ಅಕ್ಕ ಅಂದರು. ನಂಗೆ ತಕ್ಷಣ ಇದಾಯಿತು, ಅಣ್ಣ ಕಳಿಸಿದಾರಲ್ಲ ಗೋಘೃತ ಅಮೃತ, ಅದನ್ನು ಒಂದು ಸಲ ಹೇಳೋಣ ಅಂದ್ಬಿಟ್ಟು ಅವ್ರಿಗೆ ಹೇಳಿದೆ, ಈ ರೀತಿ ಇದೆ ನೋಡಿ ಒಂದು ಸಲ ಬೇಕಿದ್ರೆ ಬರೋಣ ಅಂತ, ಹೋಗೋಣ ಅಂತ ಹೇಳಿದೆ. ಅವಾಗ ಇವ್ರು ಅಂದರು, ಅಕ್ಕ ನೀವು ಬರ್ತೀವಿ ಅಂದರೆ ಖಂಡಿತ ನಾನು ಬರ್ತೀನಿ ಅಕ್ಕ, ಹೋಗೋಣ ಅಂತ ಅಂದರು. ನಾನು ಮತ್ತು ನಮ್ಮ ಸ್ನೇಹಿತರು ಶೋಭಾ ಮತ್ತು ಅಂಬಿಕಾ ಒಟ್ಟಿಗೆ ಬಂದ್ವಿ. ಈಗ ಹಾಕಿಸ್ತಾ ಇದ್ದೀವಿ. ಮನಸ್ಸೆಲ್ಲ ಒಂದು ರಿಲ್ಯಾಕ್ಸ್ ಇದೆ. ನನಗೆ ಮೂಗು ಕಟ್ಟುತ್ತಾ ಇತ್ತು, ಒಂದು ಅಲರ್ಜಿ ಇತ್ತು, ಮೂಗು ಕಟ್ಟೋದು ರಿಲೀಫ್ ಆಯಿತು, ಮೂಗು ಕಟ್ಟೋದು ರಿಲೀಫ್ ಆಯಿತು.
Sir, ನಾನು ಬಂದಿರೋದು ಮಂಡ್ಯದಿಂದ.
ಹೇಳಿ ಏನು?
ನನಗೆ ಮೈಗ್ರೇನ್ ತಲೆನೋವಿತ್ತು.
ಈಗ ಕಫ ಜಾಸ್ತಿ ಆಗಿರೋದ್ರಿಂದ ಅಲೋಪತಿ ಮೆಡಿಸಿನ್ಸ್ ಎಲ್ಲ ತೊಗೊಂಡಿದ್ದೆ. ಕಫ ಕ್ಲಿಯರ್ ಆದರೂ ಏನೋ ನನ್ನಲ್ಲಿ ಒಂದು ಇನ್ನೂ ಸರಿ ಆಗಲಿಲ್ಲ ಅಂತ. ಮತ್ತು ಈ ಗೋಘೃತಾಮೃತ ಬಗ್ಗೆ ನಾನು ನಮ್ಮ ಯೋಗ ಗುರುಗಳಿಂದ, ಶೋಭಕ್ಕ ಅವರಿಂದನೂ ಮತ್ತು ಒಂದು ಸರ್ ಲಕ್ಷ್ಮಣ್ ಸರ್ ಅವರ ಒಂದು ವಿಡಿಯೋದಲ್ಲೂ ನೋಡಿ ತಿಳ್ಕೊಂಡು, ಇದರಲ್ಲಿಂದ ಇನ್ನೂ ಸ್ವಲ್ಪ ನನಗೆ ಚೆನ್ನಾಗೆ ಬ್ರೀದಿಂಗೆ ಕ್ಲಿಯರ್ ಆಗಲಿ ಅಂತ. ಮತ್ತು ನಂದು ಕೆಲವೊಂದು ಆಸನಗಳು ಇತ್ತೀಚೆಗೆ ಮಾಡೋಕ್ಕಾಗ್ತಾ ಇರಲಿಲ್ಲ. ವೀರಾಸನ ಮತ್ತು ವಜ್ರಾಸನ, ಏನೋ ಕಾಲಲ್ಲಿ ನರ ಎಳ್ದಂಗೆ ಆಗೋದು. ಸೊ ಈ ನರ ಸಂಬಂಧಪಟ್ಟಂಥ ಪ್ರಾಬ್ಲಮ್ಗಳೆಲ್ಲ ಸಾಲ್ವ್ ಆಗುತ್ತೆ ಈ ಒಂದು ಗೋಘೃತಾಮೃತ ತೊಗೊಂಡ್ರೆ ಅಂತ ಒಂದು ನಂಬಿಕೆಯಿಂದ ನಾನು ಬರ್ತಾಯಿದ್ದೀನಿ. ಪರವಾಗಿಲ್ಲ, ರಿಲೀಫ್ ಆಗ್ತಾಯಿದೆ ಅಂತ ಅನ್ನಿಸ್ತಾ ಇದೆ. ಇದನ್ನು ಹೀಗೆ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಧನ್ಯವಾದಗಳು.